ಅಲ್ಲಿ ಜಗನ್ಮಾತೆ ಕಾಳರಾತ್ರಿಯು ದುಷ್ಟರ ವಿನಾಶ ಮಾಡುವವಳಾಗಿದ್ದಾಳೆ. ದಾನವ, ದೈತ್ಯ, ರಾಕ್ಷಸ, ಭೂತ, ಪ್ರೇತ ಮುಂತಾದವು ಇವಳ ಸ್ಮರಣೆಯಿಂದಲೇ ಭಯಭೀತರಾಗಿ ಓಡಿ ಹೋಗುತ್ತವೆ. ಇವಳು ಗ್ರಹ ಬಾಧೆಗಳನ್ನು ಕೂಡ ದೂರ ಮಾಡುವವಳಾಗಿದ್ದಾಳೆ. ಇವಳ ಉಪಾಸಕರಿಗೆ ಅಗ್ನಿಭಯ, ಜಲಭಯ, ಜಂತುಭಯ, ಶತ್ರುಭಯ, ರಾತ್ರಿ ಭಯ ಮುಂತಾದವುಗಳು ಯಾವುದೂ ಆಗುವುದಿಲ್ಲ. ಇವಳ ಕೃಪೆಯಿಂದ ಅವನು ಸರ್ವತಾ ಭಯಮುಕ್ತನಾಗಿ ಹೋಗುತ್ತಾನೆ. ಕಾಳರಾತ್ರಿ ದೇವಿಯ ಸ್ವರೂಪ ವಿಗ್ರಹವನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿ ಮನುಷ್ಯನು ಏಕನಿಷ್ಠ ಭಾವದಿಂದ ಅವಳು ಉಪಾಸನೆ ಮಾಡಬೇಕು. ಯಮ, ನಿಯಮ, ಸಂಯಮವನ್ನು ಅವನು ಪೂರ್ಣವಾಗಿ ಪಾಲಿಸಬೇಕು. ಮನ, ವಚನ, ಶರೀರದ ಪವಿತ್ರತೆ ಇರಬೇಕು. ಅವಳು ಶುಭಂಕರಿ ದೇವಿಯಾಗಿದ್ದಾಳೆ. ಇವಳು ಉಪಾಸನೆಯಿಂದ ಉಂಟಾಗುವ ಶುಭಗಳ ಗಣನೆ ಮಾಡಲಾಗುವುದಿಲ್ಲ. ಇವಳು ಉಪಾಸನೆಯಿಂದ ಅತ್ಯಂತ ಶುಭಗಳು ಉಂಟಾಗುತ್ತೆ, ಅದನ್ನ ಗಣನೆ ಲೆಕ್ಕ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ನಾವು ನಿರಂತರ ಅವಳ ಸ್ಮರಣೆ, ಧ್ಯಾನ ಮತ್ತು ಪೂಜೆ ಮಾಡಬೇಕು. ಸಾಂಬ ಜಯ ನಮಃ ಪಾರ್ವತಿ ಪತಯೇ ಹರ ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾ ಶಿವ ನಮಃ ಪಾರ್ವತಿ ಪತಯೇ. ಕಾಳರಾತ್ರಿ ಮಾತಾ ಕೇ, ಆದಿಶಕ್ತಿ ಚಾಮುಂಡೇಶ್ವರಿ ಮಾತಾ ಕೇ, ವೇದ ಮಾತಾ. ಸರ.